ಬೀಬಿ ಪಾತುಮನ ಅಬರು ಕಳೆಯಕ್ಕೆ ಅಬೂಜಲ ಬಂದ ಅನ್ನುವಂಥದ್ದು ಭಕ್ತಿಗೀತೆ ಐತಿ.
ಅಬರು ಕಳಿಲ.
ರಿವಾಯತ್ ಅಂದ್ರೆ ಅದನ್ನು ನಿಮ್ಮ ಮುಂದೆ ಹಾಡಿ ತೋರ್ತೀವಿ, ನೀವು ವಿಸ್ತಾರವಾಗಿ ಕೂತ್ಕೇಳಿ. ಬೀಬಿ
ಪಾತಿಮನ ಅಬರು ಕಳಿಯಲಕ ಅಬೂಜೇಲ ಬಂದ, ಅವರ ಬಡತನ ನೋಡಿದ, ಹರಕ ಸೀರಿ ನಿಲ್ಲೋ ಚಂದ, ಉಡಲಕ ಮತ್ತೊಂದ.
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 ಸುಳ್ಳಕಾರನ ಮದವಿ ತರಾಸಿ ಹಂದರ ಹಾಕಿದರ, ಜರದ ಪಡದೆವ ಬಿಟ್ಟಿದರ, ಮೋತಿನ ತೋರಣ ಕಟ್ಟಿದರ, ತೋರಣ ಕಟ್ಟಿದರ.
ಮುತ್ತಿನ ತೋರಣ ಕಟ್ಟಿದರ, ತೋರಣ ಕಟ್ಟಿದರ.
ಮೋತಿನ ತೋರಣ ಕಟ್ಟಿದರ, ತೋರಣ ಕಟ್ಟಿದರ.
ಮುತ್ತಿನ ತೋರಣ ಕಟ್ಟಿದರ, ತೋರಣ ಕಟ್ಟಿದರ.
ತಮ್ಮ ಯಾಂಡರಿಗೆ ವಸ್ತವಳಂಕರ ಮಸ್ತವ ಜಡಸಿದರ, ಜರದ ಪಿತಾಂಬರುಡಸಿದರ, ಮೋತಿನ ಹಾರವ ಹಾಕಿದರ, ಹಾರವ ಹಾಕಿದರ.
ಮುತ್ತಿನ ಹಾರವ ಹಾಕಿದರ, ಹಾರವ ಹಾಕಿದರ.
ಮೋತಿನ ಹಾರವ ಹಾಕಿದರ, ಹಾರವ ಹಾಕಿದರ.
ಮುತ್ತಿನ ಹಾರವ ಹಾಕಿದರ, ಹಾರವ ಹಾಕಿದರ.
ಬೀಬಿ ಪಾತಿಮನ ಕರಿಲಕ ಹೊಂಟರು ಸರ್ವ ಸಿಂಗರಲಿಂದ, ನೀವು ಬರಬೇಕ್ರಿ ಜಲ್ದ, ಕಾರಣ ಹರಕತು ನಿಮ್ಮಿಂದ, ಹರಕತು ನಿಮ್ಮಿಂದ.
ಕಾರಣ ಹರಕತು ನಿಮ್ಮಿಂದ, ಹರಕತು ನಿಮ್ಮಿಂದ.
ಕಾರಣ ಹರಕತು ನಿಮ್ಮಿಂದ, ಹರಕತು ನಿಮ್ಮಿಂದ.
ಕಾರಣ ಹರಕತು ನಿಮ್ಮಿಂದ, ಹರಕತು.
ನಿಮ್ಮಿಂದ.
ಬಿಬಿ ಪಾತಿಮಾ ಹಿಂಗ್ ಹೆಂಗ ಹೋಗಲೆಂದ ದೇವರ ಧ್ಯಾನ ಮಾಡ್ಯಾಳೋ ಯದ, ಸಂಬಣ ಸೊರಣಿ ಮಾಡ್ಯಾಳೋ ಜಲ್ದ. ಮಾನ ಅಪಮಾನೋ ನಿಂಬದ, ಅಪಮಾನೋ ನಿಂಬದ.
ಮಾನ ಅಪಮಾನ ನಿಮ್ಮದ, ಅಪಮಾನ ನಿಮ್ಮದ.
ಮಾನ ಅಪಮಾನೋ ನಿಂಬದ, ಅಪಮಾನೋ ನಿಂಬದ.
ಮಾನ ಅಪಮಾನ ನಿಮ್ಮದ, ಅಪಮಾನ ನಿಮ್ಮದ.
ಬೀಬಿ ಪಾತಿಮನ ಬಾವಕ ಮೆಚ್ಚಿ ದೇವರಾಕಿ ಒಲದ, ಸ್ವರ್ಗದಿಂದ ಪೋಷವ ಕಳಸಿದ. ಜರದ ಇದ್ದವ್ರಿ ಚಂದ ಚಂದ, ಇದ್ದವ್ರಿ ಚಂದ ಚಂದ.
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 ದೇವರ ಕ್ವಾಟ ಪೋಷವ ಉಟ್ಟುಕೊಂಡ ಹೊಂಟಳ ಹೊರ ಬೀದ, ಅಬೂಜಲ ನಾಚಿ ಕಜೀಲ್ಯಾದ. ಜನ ನೋಡಿ ನಿಂತಿತೋ ದಿಂಗ್ವರದ, ನಿಂತಿತೋ ದಿಂಗ್ವರದ.
ಜನ ನೋಡಿ ನಿಂತಿತೋ ದಿಂಗೊರದ, ನಿಂತಿತೋ ದಿಂಗೊರದ.
ಜನ ನೋಡಿ ನಿಂತಿತೋ ದಿಂಗ್ವರದ, ನಿಂತಿತೋ ದಿಂಗ್ವರದ.
ಜನ ನೋಡಿ ನಿಂತಿತೋ ದಿಂಗೊರದ, ನಿಂತಿತೋ ದಿಂಗೊರದ.
ಹಡದೆವ ಹಾಸಿ ಪಡದೆದ ಒಳಗ ನಡೆದಾಳು ಚಂದ ಚಂದ, ಹಂದರಕ ಬೆಂಕಿ ಹತ್ತೆದುಂದ.
ಹೌದು.
ನೀವು ಹೇಳರಿ ನೀವ ಮುಂದ, ಕೇಳರಿ ನೀವ ಮುಂದ.
ನೀವ ಹೇಳರಿ ನೀವ ಮುಂದ, ಹೇಳರಿ ನೀವ ಮುಂದ.
ನಿಂದೆ ಆಡಿದವ್ರಿಗೆ ನರಕ ತೆಪ್ಪಲಿಲ್ಲ ಕೇಳರಿ ಎಂದೆಂದ. ನಬಿ ಸಾಯಬರು ಹೇಳಿದಾರೋ ಹಿಂಗ, ವೈರಿಗೆ ಬಂದಿತು ಕೆಡಗಾಲ, ಬಂದಿತು ಕೆಡಗಾಲ.
ವೈರಿಗೆ ಬಂದಿತು ಕೆಡಗಾಲ, ಬಂದಿತು ಕೆಡಗಾಲ.
ವೈರಿಗೆ ಬಂದಿತು ಕೆಡಗಾಲ, ಬಂದಿತು ಕೆಡಗಾಲ.
ವೈರಿಗೆ ಬಂದಿತು ಕೆಡಗಾಲ, ಬಂದಿತು ಕೆಡಗಾಲ.